カメラ。 ನಮ್ಮ ತಾಯಿ ಅಂತ ನಾವೆಲ್ಲರೂ ಕರಿತೀರಿ ಇದು ತಾಯಿ ವರ್ಡ್ ಹೆಂಗ್ ಬಂತು ಯಾಕೆ ಬಂತು ಆದರೂ ತಮ್ಮೆಲ್ಲರಿಗೆ ಗೊತ್ತಿರಬಹುದು ಕನ್ನಡ ಭಾಷಾ ಒಂದು ಇತಿಹಾಸ ಇದೆ ಎರಡು ಸಾವಿರ ವರ್ಷಕ್ಕಿಂತ ಜಾಸ್ತಿ ಈ ಭಾಷಾನಲ್ಲಿ ನಾವೆಲ್ಲರೂ ಮಾತಾಡ್ತೀವಿ ಸಂತರು ಕವಿಯವರು ಎಲ್ಲರೂ ವಚನ ಆಗಲಿ ಬೇರೆ ಬೇರೆ ಬುಕ್ಸ್ ಪುಸ್ತಕದಲ್ಲಿ ಎಲ್ಲರೂ ಕನ್ನಡ ಭಾಷೆ ನಲ್ಲಿ ಆದರೂ ಈಚೆ ಈಚೆಗೆ ನಮ್ಮ ಇಂಗ್ಲಿಷ್ ಭಾಷಾ ಬಂದು ಒಂದು ಆರ್ನೂರು ವರ್ಷ ಆಗಿರ್ಬೋದು ಹಿಂದಿ ಭಾಷಾ ಬಂದು ನಾಲ್ಕೈದು ವರ್ಷ ಐದ್ನೂರು ವರ್ಷ ಆಗಿರ್ಬೋದು ಬಟ್ ಕನ್ನಡ ಭಾಷೆ ಬಂದು ಎರಡೂವರೆ ವರ್ಷಕ್ಕಿಂತ ಜಾಸ್ತಿ ಈ ಭಾಷಲ್ಲಿ ಎಲ್ಲ ಜನ ಒಂದು ಪ್ರೀತಿ ವಿಶ್ವಾಸದಿಂದ ಮಾತಾಡ್ತಾರೆ ತಮಗೆ ಗೊತ್ತಿರ್ಬೋದು ಈ ಭಾಷೆ ಯಾವಾಗಲೂ ಯಾರಿಗೆ ತೊಂದರೆ ಕೊಟ್ಟಿಲ್ಲ ನಮ್ಮ ಕನ್ನಡ ಭಾಷೆಯಲ್ಲಿ ಈ ಕನ್ನಡ ಹಬ್ಬದಲ್ಲಿ ಕನ್ನಡ ಜ್ಯೋತಿ ನಮ್ಮ ತಾಯಿ ಆ ಥರ ನಾವು ಎಲ್ಲರೂ ಹೇಳಿ ಈ ಭಾಷೆನಲ್ಲಿ ಯಾವ ಜಾತಿ ಇಲ್ಲ ಯಾವ ಧರ್ಮ ಇಲ್ಲ ಈ ಭಾಷೆ ಎಲ್ಲರಿಗೆ ಸಮಾನ ಕೊಟ್ಟಿದೆ ಆದರೂ ತಮಗೆ ಗೊತ್ತಿರ್ಬೋದು ಮಹಾರಾಷ್ಟ್ರನಲ್ಲಿ ಆಗ್ಬೋದು ಯು ಪಿ ಆಗ್ಬೋದು ಭಾಷೆ ಹೆಸರ ಮೇಲೆ ಕುಮಾರ್ ಜನಗೆ ತೊಂದರೆ ಕೊಡ್ತಾರೆ ಆ ನಮ್ಮ ಕರ್ನಾಟಕದಲ್ಲಿ ಭಾಷೆಯಲ್ಲಿಂದ ಜನಗೆ ಯಾರಿಗೆ ತೊಂದರೆ ಕೊಟ್ಟಿಲ್ಲ